ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Rowdy sheeter Shivaprakash alias Biklu Shiva ಕೊಲೆ ಕೇಸ್. ಕೊಲೆ ನಡೆದು ಒಂದು ವಾರವೇ ಕಳೆದ್ರೂ ಕೂಡ ಸಿಗದ A1. ಇನ್ನೂ ಪತ್ತೆಯಾಗದ A1 ಆರೋಪಿ Jagadish alias Jagga. A1 Jagadish alias Jagga ಎಲ್ಲಿದ್ದಾನೆ ಗೊತ್ತಾ? ಜಗದೀಶ್ ಅಲಿಯಾಸ್ ಜಗ್ಗನ ಬಗ್ಗೆ TV5ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ. ಕೊಲೆ ನಡೆದು ಒಂದು ವಾರ ಆದ್ರೂ ಕೂಡ ಇನ್ನೂ A1 ಸಿಕ್ಕಿಲ್ಲ. ಎಲ್ಲಿದ್ದಾನೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕೇರಳದಲ್ಲಿ, ತಮಿಳುನಾಡಿನಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಹೆಸರು ಕೇಳಿಬಂತು. ಆದ್ರೆ ಇಲ್ಲಿವರೆಗೂ ಈತ ಮಾತ್ರ ಸಿಕ್ಕಿಲ್ಲ, ತಲೆ ಮರೆಸ್ಕೊಂಡಿದ್ದಾನೆ. ಈತನೇ A1 ಆಗಿರೋದ್ರಿಂದ ಈತನನ್ನ ವಶಕ್ಕೆ ಪಡ್ಕೊಳ್ಳೋದ್ರಿಂದ ತನಿಖೆ ಸಹಾಯ ಆಗತ್ತೆ. ಈತನ ಮೇಲೆ ಇದೊಂದೇ ಪ್ರಕರಣ ಅಲ್ಲ, ಹಲವು ಪ್ರಕರಣಗಳು ಬೇರೆ ದಾಖಲಾಗಿದೆ. ಹಾಗಾಗಿ ಪೊಲೀಸರು ತಲೆ ಕೆಡಿಸ್ಕೊಂಡು ಈತನಿಗಾಗಿ ಹುಡುಕ್ತಾ ಇದ್ದಾರೆ. ಆದ್ರೆ ಈತ ಮಾತ್ರ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಸುಳಿವು ಸಿಕ್ಕಿದ್ರೂ ಕೂಡ ಈತನನ್ನ ಹಿಡಿಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ವಾರ ಕಳೆದ್ರೂ A1 ಅನ್ನೇ ಹಿಡ್ದಿಲ್ಲಲ್ವಾ ಅನ್ನುವಂಥ ಪ್ರಶ್ನೆ ಜೊತೆಗೆ ಪೊಲೀಸರ ಮೇಲೆ ಒತ್ತಡ ಕೂಡ ಇದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಪ್ರಭಾವಿ ರಾಜಕಾರಣದ ರಾಜಕೀಯ ವ್ಯಕ್ತಿಯ ಹೆಸರು ಕೂಡ ಇದೆ. ಮತ್ತು A5 ಈ ಪ್ರಕರಣದಲ್ಲಿ ಆ ಕಾರಣಕ್ಕಾಗಿ ಇದರ ಸಂಪೂರ್ಣವಾದಂಥ ತನಿಖೆ ಮೇಲೆ ಹೆಚ್ಚಿನ ಒತ್ತಡ ಇದೆ ಅಂತ ಅಂದ್ರೂ ಪೊಲೀಸರಿಗೆ A1 ಅನ್ನ ಹಿಡಿಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದೀಗ ನಿಮ್ಮ TV5ನಲ್ಲಿ A1 ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ನೋಡಿ, ಪ್ರಕರಣ ನಡೆದು ಒಂದು ವಾರ ಕಳೆದಿದೆ. ಒಂದು ವಾರದ ಒಳಗೆ ಸಾಕಷ್ಟು ಮಂದಿಯನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ, ಅರೆಸ್ಟ್ ಮಾಡಲಾಗಿದೆ, ತನಿಖೆಯನ್ನ ನಡೆಸಲಾಗಿದೆ. ಮತ್ತು ಈ ಪ್ರಕರಣದ A5 ಅನ್ನ ಕೂಡ ವಿಚಾರಣೆಯನ್ನ ಮಾಡಲಾಗಿದೆ. ಆದ್ರೆ A1 ಮಾತ್ರ ಸಿಕ್ಕಿರ್ಲಿಲ್ಲ. ಹೊರ ರಾಜ್ಯದಲ್ಲಿ ತಲೆಮರೆಸ್ಕೊಂಡಿದ್ದಾನೆ ಜಗದೀಶ್ ಅಲಿಯಾಸ್ ಜಗ್ಗ. ಉತ್ತರಾಖಂಡದಲ್ಲಿ ತಲೆಮರೆಸ್ಕೊಂಡಿದ್ದಾನೆ ಜಗದೀಶ್ ಅಲಿಯಾಸ್ ಜಗ್ಗ. ಕೊಲೆಯ ಬಳಿಕ ತಮಿಳುನಾಡು ಮೂಲಕ ಉತ್ತರಾಖಂಡಕ್ಕೆ ಎಸ್ಕೇಪ್ ಆಗಿದ್ದಾನೆ ಅನ್ನೋ ಅನುಮಾನ. ಉತ್ತರಾಖಂಡದಲ್ಲಿ ಉದ್ಯಮ ಹೊಂದಿರುವಂತ ಜಗದೀಶ್ ಅಲಿಯಾಸ್ ಜಗ್ಗ ನೋಡಿ, ಈತನ ಕಾಂಟ್ಯಾಕ್ಟ್ ಎಲ್ಲಿಂದ ಎಲ್ಲಿವರೆಗೂ ಇದೆ ಅಂತ. ಉತ್ತರಾಖಂಡದಲ್ಲೂ ಕೂಡ ಈತ ಬಿಸ್ನೆಸ್ ಅನ್ನ ಹೊಂದಿದ್ದಾನೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಉದ್ಯಮವನ್ನ ಅಲ್ಲೂ ಕೂಡ ಮಾಡ್ತಾ ಇದ್ದಾನೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಸದ್ಯ ಉತ್ತರಾಖಂಡದಲ್ಲಿ ತಲೆಮರೆಸ್ಕೊಂಡು ಜಾಮೀನಿಗಾಗಿ ಯತ್ನಿಸ್ತಿದ್ದಾನ ಅನ್ನೋದೊಂದು ಪ್ರಶ್ನೆ. ಅಲ್ಲಿಂದಲೇ ಜಾಮೀನು ಪಡೆಯುವುದಕ್ಕೆ ಯತ್ನಿಸ್ತಾ ಇದ್ದಾನ ಜಗ್ಗ ಅನ್ನೋದು ಅನುಮಾನ. ಈಗಾಗ್ಲೇನೆ ಜಾಮೀನು ಬೇಕು ಅಂತ ಜಾಮೀನು ಪಡೆಯುವುದಕ್ಕೆ ಯತ್ನಿಸ್ತಾ ಇದ್ದಾನೆ. ಪೊಲೀಸರ ಕೈಗೆ ಮಾತ್ರ ಈತ ಸಿಗ್ತಾ ಇಲ್ಲ. ಆದ್ರೆ ಈತ ಎಂತ ಖತರ್ನಾಕು ಚಾಲಾಕಿ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಈತನಿಗೆ ಹಿಂದೆಯಿಂದ ನಿಂತು ಸಪೋರ್ಟ್ ಮಾಡುವವರು ಹೆಚ್ಚಾಗೇ ಇದ್ದಾರೆ ಅನ್ನೋದು ಕೂಡ, ಅಂದ್ರೆ ಕಾಣದ ಕೈಗಳು ಕಾಣದ ಶಕ್ತಿಗಳು ಇದ್ದಾವೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
ಯಾಕೆ ಅಂತ ಅಂದ್ರೆ ಈತನ ಕಾಂಟ್ಯಾಕ್ಟ್ ಅನ್ನು ನಾವು ಗಮನಿಸಬೇಕಾಗತ್ತೆ. ಉತ್ತರಾಖಂಡ್ನಲ್ಲಿ ಈತನ ಉದ್ಯಮ ಇದೆ ಅನ್ನೋದು ಒಂದು. ಪೊಲಿಟಿಕಲ್ ಲೀಡರ್ಸ್ ಜೊತೆಗೆ ಈತ ಅತ್ಯಾಪ್ತ. ಕುಂಭಮೇಳಕ್ಕೆ ಪೊಲಿಟಿಕಲ್ ಲೀಡರ್ಸ್ ಜೊತೆಗೆ ಹೋಗಿ ಫೋಟೋವನ್ನ ತೆಗೆಸ್ಕೊಳ್ತಾನೆ. ಕೆಲವೊಂದಷ್ಟು ಸನ್ಮಾನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಸನ್ಮಾನ ಮಾಡಿಸ್ಕೊಳ್ತಾ ಇರುವಂತ ಫೋಟೋಗಳು ಕೂಡ ವೈರಲ್ ಆಗಿದೆ. ಇದು ಒಂದು ಕಡೆ ಆದ್ರೆ ಇನ್ನೊಂದು ಕಡೆಯಲ್ಲಿ ಸಿನಿಮಾ ನಾಯಕ ಮತ್ತು ನಟಿಯರ ಜೊತೆಗೂ ಕೂಡ ಈತನ ಕಾಂಟ್ಯಾಕ್ಟ್ ಇದೆ ಅನ್ನೋದು ಫೋಟೋಸ್ಗಳು ಹೇಳ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಪ್ರಕರಣ ನಡೆದು ಒಂದ್ ವಾರ ಆಯ್ತು. A1 ಬಗ್ಗೆ ಪೊಲೀಸರಿಗೆ ಏನೇನು ಸುಳಿವು ಸಿಕ್ಕಿದೆ? ಈ ಕ್ಷಣದವರೆಗೂ ಆತನನ್ನ ಹಿಡಿಯೋದಕ್ಕೆ ಸಾಧ್ಯ ಆಗದೆ ಇರೋದಕ್ಕೆ ಕಾರಣಗಳೇನು ಅಂತ?
ನೀತಿ ಏನು ಪ್ರಕರಣ ಘಟನೆ ನಡೆದು ಒಂದು ವಾರ ಆದ್ರೂ ಕೂಡ ಪೊಲೀಸರು ಇದುವರೆಗೂ ಕೂಡ ಪ್ರಕರಣದ ಪ್ರಮುಖ ಆರೋಪಿಯನ್ನ ಬಂಧನವನ್ನ ಮಾಡಿಲ್ಲ. ಕೇವಲ ಪ್ರಕರಣದ ಪ್ರಮುಖ ಆರೋಪಿ ಅಷ್ಟೇ ಅಲ್ಲ, ಇಡೀ ಪ್ರಕರಣದಲ್ಲಿ ಏನು ಈಗಾಗಲೇ 7 ಜನ ನಾವು ಬಂಧನ ಮಾಡಿದ್ವಿ ಅಂತ ತೋರ್ಸ್ಕೊತಾ ಇದ್ದಾರೆ ಭಾರತೀ ನಗರ ಪೊಲೀಸರು. ಅವ್ರು ಯಾರನ್ನು ಕೂಡ ಭಾರತೀ ನಗರ ಪೊಲೀಸರು ಬಂಧನ ಮಾಡಿಲ್ಲ. ಹಂತಕರ ಏನು ಆರೋಪಿಗಳು ಬಂದು ಅವರೇ ಪೊಲೀಸರ ಮುಂದೆ ಶರಣಾಗಿರುವಂತದ್ದು ಘಟನೆಗೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಪೊಲೀಸರು ಇದುವರೆಗೂ ಒಬ್ಬೇ ಒಬ್ಬ ಆರೋಪಿಯನ್ನ ಪತ್ತೆ ಮಾಡ್ಲಿಕ್ಕೆ ಆಗ್ಲಿಲ್ವಾ, ಇಲ್ಲ ಬೆಂಗಳೂರು ಮತ್ತು ಕರ್ನಾಟಕ ಪೊಲೀಸ್ಗೆ ಅದರದೇ ಆದ ಒಂದು ದೇಶದಲ್ಲಿ ವಿದೇಶಗಳಲ್ಲಿ ಹೆಸರಿರುವಂತದ್ದು. ಸೊ ಅದಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಭಾರತೀ ನಗರ ಪೊಲೀಸರು ಅಲ್ಲಿ ಅಧಿಕಾರಿಗಳು ಮಾಡಿದ್ರ ಅಂತ ಅನುಮಾನಗಳಿರುವಂತದ್ದು. ಯಾಕಂತ ಹೇಳಿದ್ರೆ 7 ಜನ ಆರೋಪಿಗಳು ಅಂದ್ರೆ ಹತ್ಯೆ ನಡೆದು ಮೊದಲ ಬಾರಿಗೆ 5 ಜನ ಆರೋಪಿಗಳು ಸರೆಂಡರ್ ಆದ್ರೆ ಇದಾದ ಬಳಿಕ ಇನ್ನಿಬ್ಬರು ಆರೋಪಿಗಳು ಕೂಡ ಬಂದು ಸರೆಂಡರ್ ಆಗ್ತಾರೆ. ಅಂದ್ರೆ ಪೊಲೀಸರು ನಿಜಕ್ಕೂ ಮಾಡಿದ್ದೇನು, ಆರೋಪಿಗಳನ್ನ ಪತ್ತೆ ಮಾಡ್ಲಿಕ್ಕೆ ಆಗ್ಲಿಲ್ವಾ, ಬಂಧನವನ್ನ ಮಾಡ್ಲಿಕ್ಕೆ ಆಗ್ಲಿಲ್ವಾ, ಅವರಾಗೆ ಬಂದು ಆರೋಪಿಗಳು ಶರಣರಾಗ್ತಾರೆ ಅಂದ್ರೆ ಪೊಲೀಸರ ಬಗ್ಗೆ ಇನ್ನೆಷ್ಟು ಮಟ್ಟಿಗೆ ಭಯ ಇದೆ ಈ ಕ್ರಿಮಿನಲ್ಗಳಿಗೆ ಅನ್ನೋದನ್ನ ನಾವು ಇದರಲ್ಲಿ ಗಮನಿಸಬೇಕಾಗತ್ತೆ. ಅದರ ಜೊತೆಗೆ ಇನ್ನ ಪ್ರಮುಖ ಆರೋಪಿ ಆಗಿರುವಂತ ಜಗ್ಗ ಇನ್ನೂ ಒಂದು ವಾರ ಕಳೆದ್ರು ಕೂಡ ಆತ ಎಲ್ಲಿದ್ದಾನೆ ಏನು ಅನ್ನೋದ್ರ ಬಗ್ಗೆ ಪೊಲೀಸರು ಸುಳಿವನ್ನ ಪತ್ತೆ ಮಾಡ್ತಾ ಇರುವಂತದ್ದು. ಇನ್ನೂ ಕೂಡ ಆತನ ಚಲನವಲನ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಆತನನ್ನ ಬಂಧಿಸ್ತೀವಿ, ಆದಷ್ಟು ಬೇಗ ಬಂಧಿಸ್ತೀವಿ, ಸೊ ಇದೇ ಮಾತನ್ನ ಹೇಳ್ತಾ ಇರುವಂತದ್ದು. ಆದ್ರೆ ಪೊಲೀಸರು ಎಲ್ಲೋ ಒಂದ್ ಕಡೆ ಆರೋಪಿ ಜಗ್ಗನನ್ನ ಬಂಧಿಸುವಲ್ಲಿ ಮೀನಾಮೇಷವನ್ನ ಎಣಿಸ್ತಾ ಇದ್ದಾರ, ಆತನ ಪ್ರಭಾವಕ್ಕೆ ಒಳಗಾಗಿದ್ದಾರ, ಇಲ್ಲ ಆತನ ಬೆನ್ನಿಂದ ನಿಂತಿರುವಂತಹ ಕೆಲ ಕಾಣದ ಕೈಗಳೇನಾದ್ರು ಪ್ರಭಾವವನ್ನ ಬೀರ್ತಾ ಇದಾವಂತ ಅನುಮಾನಗಳಿರುವಂತದ್ದು. ಅದರ ಜೊತೆಗೆ ಆರೋಪಿ ಇಲ್ಲಿಂದ ಏನು ತಮಿಳುನಾಡು ಮುಖಾಂತರ ಆ ಭಾಗದಲ್ಲಿ ತಲೆಮರೆಸ್ಕೊಂಡಿದ್ದ ಅನ್ನೋ ಮಾಹಿತಿಗಳಿತ್ತು. ಅದಾದ ಮೇಲಕ್ಕೆ ಈಗ ಉತ್ತರಾಖಂಡದಲ್ಲಿ ಆತ ತಲೆಮರೆಸ್ಕೊಂಡಿದ್ದಾನೆ ಅನ್ನೋ ಮಾಹಿತಿಗಳು ಇರುವಂತದ್ದು. ಅದರ ಜೊತೆಗೆ ಆ ಭಾಗದಲ್ಲಿ ಆತನದೇ ಆದ ಕೆಲವು ಬಿಸ್ನೆಸ್ ಗಳನ್ನು ಕೂಡ ಹೊಂದಿದ್ದಾನೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತದೆ. ಹೀಗಾಗಿ ಆ ಭಾಗದಲ್ಲಿ ಅವನದೇ ಆದ ಸಂಪರ್ಕಗಳಿದೆ. ಸೊ ಹಾಗಾಗಿ ಆ ಕಡೆ ಹೋಗಿ ಆತ ಒಂದು ತಲೆಮರೆಸ್ಕೊಂಡಿದ್ದಾನೆ ಅನ್ನೋ ಮಾಹಿತಿ ಇರುವಂತದ್ದು. ಪೊಲೀಸರು ಈಗ್ಲಾದ್ರೂ ಆತನ ಬಂಧನವನ್ನ ಮಾಡ್ತಾರ, ಇಲ್ಲ ಆತ ಹೊರ ರಾಜ್ಯಗಳಲ್ಲೇ ಇದ್ಕೊಂಡು ಜಾಮೀನಿಗೆ ಅರ್ಜಿಯನ್ನ ಹಾಕೊಂಡು ಆತ ಜಾಮೀನನ್ನ ಪಡ್ಕೊಳ್ತಾನ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ. ಒಂದ್ ವೇಳೆ ಅವನು ಕೂಡ ಜಾಮೀನನ್ನ ಪಡ್ಕೊಂಡಿದ್ದೇ ಆದ್ರೆ ನಿಜವಾಗ್ಲೂ ಏನು ಬೆಂಗಳೂರು ಪೊಲೀಸರ ಹೆಸರಿಗೆ ಇದು ಮಸಿ ಬಳದಂತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದಕ್ಕೆ ಭಾರತೀನಗರ ಪೊಲೀಸರು ನೇರವಾಗಿ ಹೊಣೆ ಆಗ್ತಾರೆ. ಕೊಲೆ ಹಂತಕರನ್ನ ಬಂಧಿಸದೆ ಇಲ್ಲ ಅವ್ನು ಶರಣಾದ ಇಲ್ಲ ಜಾಮೀನನ್ನ ಪಡ್ಕೊಂಡ್ರೆ ನಿಜಕ್ಕೂ ಕೂಡ ಎಲ್ಲ ಒಂದ್ ಕಡೆ ಇದು ನಗರ ಪೊಲೀಸರಿಗೆ ಮುಜುಗರ ತಂದ ಹಾಗೆ ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.